ಸಹೃದಯ ವೀಕ್ಷಕರೇ ನಮಸ್ಕಾರ. ನೆಲಮುಗಿಲು ಮೀಡಿಯಾಗೆ ನಿಮಗೆ ಸ್ವಾಗತ. ನಾನು BN Ganesh. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ indumati salimath ಅವರನ್ನೇ ಕುರಿತಾದದ್ದು. ವಿಶೇಷವಾಗಿ ಅವರಿಗೆ ಮೀಸಲಾದ ಈ ಕಾರ್ಯಕ್ರಮ ಹಾಡು, ಹರಟೆ, ಹಾಸ್ಯ, ಪ್ರವಚನ, ಸಮಾನತೆ, ಹೋರಾಟ, ಭಕ್ತಿಪಂಥ, ಬಸವಣ್ಣ ವಚನಗಳು, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಸಮಾಜದ ಕೈಂಕರ್ಯದಲ್ಲಿ ಸಮಾನತೆಯನ್ನು ಸಾರ್ತಕ್ಕಂಥ ಒಂದು ಈ ಸೇವೆಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಆ ನೊಂದ ಮನಸ್ಸುಗಳಿಗೆ, ಬೆಂದ ಮನಸ್ಸುಗಳಿಗೆ, ಕಷ್ಟದಲ್ಲಿರೋರಿಗೆ ಇವ್ರ ಮಾತುಗಳು ಒಂಥರ ಅಮೃತ ಪಾನ ಇದ್ದ ಹಾಗೆ. ಆ ಕ್ಷಣ ಅವ್ರ ಮಾತುಗಳನ್ನು ಕೇಳ್ತಾ ಇದ್ದಾಗೆ ಆ ಹಾಡು, ಆ ಧ್ವನಿ, ಆ ಕಂಠ, ಅವರ ಕಂಠ ಮಾತ್ರ ತುಂಬ ಚೆನ್ನಾಗಿದೆ. ಅವರೇ ಹೇಳ್ಕೊಳ್ತಿರ್ತಾರೆ, ನಾನು ಅಡ್ಡಡ್ಡ ಬೆಳೆದೀನಿ ರೀ, ಎತ್ತರ ಬೆಳೆದಿಲ್ಲ ಅಂತ. ಅವ್ರು ಎತ್ತರಕ್ಕೂ ಬೆಳೆದಿದ್ದಾರೆ, ಕೀರ್ತಿ ಯಶಸ್ಸಿನ ಎತ್ತರಕ್ಕೆ ಬೆಳೆದಿದ್ದಾರೆ ಅಲ್ವಾ? ಹಾಗಾಗಿ ಅವರ ಪರಿಚಯ ನಿಮಗೆಲ್ಲ ಸಾಕಷ್ಟು ಬೇರೆ ಬೇರೆ ಟಿವಿಗಳಲ್ಲಿ, ಆಮೇಲೆ ಲೈವ್ ಕಾರ್ಯಕ್ರಮಗಳಲ್ಲಿ ನೀವು ನೋಡಿದಿರಿ. ಅಲ್ಲೇ ಸಭಾ ಕಾರ್ಯಕ್ರಮಗಳಿಗೆ ಹೋಗಿ ಇಡೀ ಕರ್ನಾಟಕ ಏನು ದೇಶ ವಿದೇಶಗಳಲ್ಲಿ ಅವ್ರ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಿಮಗೆಲ್ಲ ಚಿರಪರಿಚಿತರೇ ಅವರು. ನಾನು ಹೆಚ್ಚಿಗೆ ಹೇಳಿದ್ರೆ ಅದು ಏನೋ ಮುಖಸ್ತುತಿ ಅಂತ ಅಂದ್ಕೊಳ್ಳೋದು ಬೇಡ. ಆ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಖುಷಿಗೆ ನಾವು ಅಷ್ಟೆಲ್ಲ ಹೇಳಲೇಬೇಕಾಗತ್ತೆ. ಮೇಡಮ್, ವೀಕ್ಷಕರ ಪರವಾಗಿ ಹಾಗೂ ನಾನು ಹೇಳ್ರಿ ಮೇಡಮ್.
ಎಲ್ಲ ಹ್ಞೂ ರೀ, ಎಲ್ಲ ಕನ್ನಡಿಗರಿಗೂ ಪ್ರೀತಿಯ ನಮಸ್ಕಾರ. ಬನ್ರಿ, ಇದು ನೆಲ ಮುಗಿಲು ಮೀಡಿಯಾದಲ್ಲಿ ನಡೆಯುವ ಒಂದು ಸಂದರ್ಶನ. ನಮಸ್ಕಾರ ರೀ ಸರ್.
ನಮಸ್ಕಾರ ಮೇಡಮ್.
ನಮಸ್ಕಾರ. ಗಣೇಶ್ ಸರ್ ಅವರು ಬಹಳ ವರ್ಷಗಳಿಂದ ನನಗೆ ಪರಿಚಯ. ಅವರು ಬಹುಮುಖ ಪ್ರತಿಭೆ ಉಳ್ಳವರು. ಪತ್ರಕರ್ತರು ಹೌದು, ನಿರೂಪಕರು ಹೌದು, ಸಿನಿಮಾದಲ್ಲಿ ಧಾರಾವಾಹಿಗಳಲ್ಲಿ ಅತ್ಯುತ್ತಮ ಅಭಿನಯ ನೀಡಿದ ನಟರೂ ಹೌದು. ಆಮೇಲೆ ಆಕಾಶವಾಣಿಯಲ್ಲಿ ವಾರ್ತಾವಾಚಕರಾಗಿ, ಆಮೇಲೆ ನಮ್ಮ ಹೆಮ್ಮೆಯ ಕನ್ನಡ ವಾಹಿನಿಯಲ್ಲಿ 10-15 ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸಿದಂಥ ನಮ್ಮ ಗಣೇಶ್ ಸರ್ ಅವ್ರ ಜೊತೆ 7-8 ವರ್ಷಗಳ ಹಿಂದೆ ಶುಭೋದಯ ಕರ್ನಾಟಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನೆನಪಾಯಿತು. ಖುಷಿ ಆಯ್ತು ರೀ ಸರ್, ಭಾಳ ಖುಷಿ ಆಯಿತು.
ಹಿಂದಣ ಹಳ್ಳ ಮುಂದಣ ತೊರೆ ಸಲ್ಲುವ ಪರಿಯಂತೋ, ಇದು ಅಕ್ಕ ಮಹಾದೇವರ ವಚನ.
ವಚನ, ಹೌದ್ರಿ.
ನಿಮಗೆ ತುಂಬ ಪ್ರಿಯವಾದದ್ದು.
ಹೌದ್ರಿ.
ಹಳ್ಳ ನಿಂತು ನೀರು,
ಹ್ಞೂ ರೀ.
ಅದ್ರದ್ದು ಉಪಯೋಗವೂ ಇದೆ.
ಹ್ಞೂ ರೀ.
ತೊರೆ ಸರಾಗವಾಗಿ ಹರಿತಾ ಇರೋದು, ಮುಂದೆ ಚಲನೆ. ನಿಮ್ಮ ಬದುಕು ಕೂಡ ಹಳ್ಳದಿಂದ ತೊರೆಗೆ ಬಂದಿದೆ.
<laughs> ಹೌದು ಹೌದು.
ಹೇಗೆ?
ಜೀವನ ಅಂದ್ರೆ ಎಲ್ಲ ಥರದ ಬದಲಾವಣೆಗಳು ಇರ್ತವೆ, ಏರಿಳಿತಗಳು ಇರ್ತವೆ, ಕಷ್ಟ ಸುಖಗಳಿರ್ತವೆ. ಹಾಗೆ ನೋಡ್ರಿ, ಯಾವ್ಯಾವ ಜೀವನದಲ್ಲಿ ಏನೇನು ತಿರುವುಗಳು ಬರ್ತಾವೆ ಗೊತ್ತಿಲ್ಲ. ಇವತ್ತು ಈ ನೆಲ ಮುಗಿಲು ಅಂತ ಅನ್ನುವಂಥ ಹೆಸರು ಕೇಳಿದ ಕೂಡಲೇ ನನಗೊಂದು ಭಾವಗೀತೆ ನೆನಪಾತ್ರಿ ಸರ್. ಅದು GS ಶಿವರುದ್ರಪ್ಪನವ್ರು ಬರೆದದ್ದು ಅದ್ಭುತವಾದಂಥ ಸಾಹಿತ್ಯ. ನಾ ಅದು ಹಾಡ ಹಾಡಿ ನಂದು ಮುಂದಿನ ಮಾತನ್ನು ಶುರು ಮಾಡ್ತೀನಿ. ಒಂದು ಸುಂದರವಾದಂಥ ಒಂದು ಗೀತೆ.
ನೀವು ಹಾಡಾಡೋರು ಮೇಡಮ್, ಬೇಂದ್ರೆಯವ್ರು ಹೇಳೋರಲ್ರಿ,
ಜಸ್ಟ್. ಹ್ಞೂ ರೀ.
ನಾನು ಹಾಡನಷ್ಟೇ ಹಾಡು, ಪಾಡು ನನ್ನದು, ಅದರ ರಸ ಮಾತ್ರ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಹಾಗೆ ನೀವು
ಹಾಂ ಹಾಂ ಹಾಂ. GS ಶಿವರುದ್ರಪ್ಪನವರ ಒಂದು ಸುಂದರ ಭಾವಗೀತೆ. ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ, ನಮ್ಮಿಬ್ಬರ ಮಿಲನದಿಂದ ಉಲ್ಲಾಸವೇ ಶ್ಯಾಮಲ. ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ. ನಾನು ಎಳೆವೆ ನೀನು ಮೊಳೆವೆ, ನಾನು ಕರೆವೆ ನೀನು ಸುರಿವೆ, ನಮ್ಮಿಬ್ಬರ ಒಲುಮೆ ನಲುಮೆ ಜಗಕಾಯಿತು ಪೂರ್ಣಿಮೆ. ನಮ್ಮಿಬ್ಬರ ಒಲುಮೆ ನಲುಮೆ ಜಗಕಾಯಿತು ಪೂರ್ಣಿಮೆ. ನಾನು ಜಳದ ತುಟಿಯತ್ತುವೆ, ನೀ ಮಳೆಯೊಲು ಮುತ್ತ ನಿಡುವೆ, ನಿನ್ನಿಂದಲೇ ತೆರೆವುದೆನ್ನ ಚೈತನ್ಯದ ಕಣ್ಣೆವೇ. ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ. ಸೂರ್ಯಚಂದ್ರ ಚಿಕ್ಕೆಗಣ್ಣ ತೆರೆದು ನೀನು ಸುರಿವ ಬಣ್ಣ, ಹಸಿರಾಯಿತು ಹೂವಾಯಿತು ಚೆಲುವಾಯಿತು ಈ ನೆಲ.
ನೀನು ಗಂಡು ನಾನು ಹೆಣ್ಣು, ನೀನು ರೆಪ್ಪೆ ನಾನು ಕಣ್ಣು, ನಮ್ಮಿಬ್ಬರ ಮಿಲನದಿಂದ ಶುಭದವಾಯಿತು ಜೀವನ. ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ. ಚಂದರ ಹಾಡು ನೆನಪಾತ್ರಿ ಸರ್.
ರಾಷ್ಟ್ರಕವಿ ಅಲ್ರಿ ಮೇಡಮ್ ಅವರೇ?
ಹೌದ್ರಿ ಸರ್.
ನೀವು ಒಳ್ಳೆಯ ಕವನನ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಿಮ್ಮ ಕಂಠ ತುಂಬ ಚೆನ್ನಾಗಿದೆ. ನಮಗೆ ನಿಮ್ಮ ಮೂಲಕ ಆ ಕವನ ಮತ್ತು ಅದರ ಭಾವ ಎರಡು ನಮ್ಮ ಮನದ ಆಳದೊಳಗೆ ಇಳಿದುಬಿಟ್ಟಿದೆ. ನಿಮ್ಮ ಜ್ಞಾನ, ಪ್ರತಿಭೆ, ಹಾಸ್ಯ, ಹರಟೆ ಉದಯವಾಗಿದ್ದು ಯಾವಾಗ, ಎಲ್ಲಿ?
ಹ್ಞೂ ರೀ. ಹ್ಞೂ ರೀ. ಹೌದು, ನಾನು ಮೂಲತಃ ವಿಜಾಪುರದವಳು ರೀ. MA ಸಮಾಜಶಾಸ್ತ್ರದಲ್ಲಿ MA ಮಾಡಿಕೊಂಡು BLD ಕಾಲೇಜಿನೊಳಗೆ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸದೆ ಅನಿವಾರ್ಯ ಕಾರಣಗಳಿಂದ ನೌಕರಿ ಆಗಲಿಲ್ಲ ರೀ. ನೌಕರಿ ಆಗದೇ ಇದ್ದಿದ್ದಕ್ಕೆ ಒಂದಿಷ್ಟು ವಚನ ಸಾಹಿತ್ಯ ಓದ್ಕೊಂಡಿದ್ದೆ. ನಮ್ಮ ಸಿಂದಗಿ ಗದುಗಿನ ತೋಂಟದ ಜಗದ್ಗುರುಗಳ ಪ್ರಭಾವ, ಅಲ್ಲಿ ಸಮಾಜ ಸುಧಾರಕರಾದ ಬೊಮ್ಮಣ್ಣಿ ಡಾಕ್ಟರು, ಕಾಯಕವೇ ಪೂಜೆ ಅನ್ನುತ್ತಿದ್ದ ನಮ್ಮ ತಂದೆ ದಿವಂಗತ ಕಾಲೇಜಿನ ಪ್ರಾಚಾರ್ಯರು ST Salimath ಅವ್ರು ರೀ. ನಮ್ಮ ತಾಯಿ ಪಾರ್ವತಿ ಸಾಲಿಮಠ. ಭಾಳ ದೊಡ್ಡ ಕುಟುಂಬ ರೀ ಸರ್. 8 ಜನ ಮಕ್ಕಳು ನಾವು, 8 ಮಕ್ಕಳು, ನಮ್ಮವ್ವ 17 ಮೊಮ್ಮಕ್ಕಳು, 7 ಮರಿ ಮೊಮ್ಮಕ್ಕಳು. ಹಂಗೆ ಅಲ್ಲಿ ವಚನ ಸಾಹಿತ್ಯ ಓದ್ಕೊಂಡಿರೋದರಿಂದ ಮಠಗಳಲ್ಲಿ ಪ್ರವಚನ ಶುರು ಮಾಡಿದೆ ಸರ್. ಪ್ರವಚನ ಶುರು ಮಾಡಿದೆ. ಅದು ಶರಣರ ಸತ್ಯಕಥೆ, ವಚನಗಳು, ನಿದರ್ಶನ, ಅದರೊಳಗೆ ಮತ್ತು ಹಳೆ ಸಿನಿಮಾ ಹಾಡುಗಳು, ಒಂದಿಷ್ಟು ಹಾಸ್ಯ ಎಲ್ಲ ಮಿಕ್ಸ್ ಮಾಡಿ ಪ್ರವಚನ ಹೇಳ್ತಿದ್ದೆ ರೀ.
ನೀವು ವಚನ ಸಾಹಿತ್ಯ ಅಂತ ಹೇಳಿದ್ರಿ.
ಹ್ಞೂ ರೀ.
ವಚನ ಸಾಹಿತ್ಯ ಏನನ್ನು ಧ್ವನಿಸುತ್ತೆ, ಸಮಾಜಕ್ಕೆ ಏನನ್ನು ಹೇಳುತ್ತೆ, ವಚನ ಸಾಹಿತ್ಯವನ್ನು ಸಮಾಜ ಹೇಗೆ ತಗೊಳ್ಬೇಕು?
ಹ್ಞೂ ರೀ. ಓಹೋ, ಭಾಳ ಭಾಳ ಚಂದ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಸರ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡಿದಂಥ ಕ್ರಾಂತಿ ಹೊಸ ಒಂದು ಸಮಾಜದ ನಿರ್ಮಾಣಕ್ಕೆ ಕಾರಣ ಆಯಿತು. ಮೊದಲೆಲ್ಲ ಸಮಾನತೆ ಇರಲಿಲ್ಲ. ಜಾತಿ, ಮತ, ಪಂಥ, ವರ್ಣ ಭೇದ, ಬರೀ ಭೇದ ಭಾವಗಳು, ಯಾರಲ್ಲೂ ಸಮಾನತೆ ಇರಲಿಲ್ಲ. ಗಂಡಿಗಿರುವಷ್ಟು ಸ್ವಾತಂತ್ರ್ಯ ಹೆಣ್ಣಿಗಿರಲಿಲ್ಲ. ಮೇಲ ಜಾತಿಯ ಮೇಲ್ವರ್ಣದ ಜನರಿಗಿರುವಷ್ಟು ಸೌಕರ್ಯಗಳೆಲ್ಲ ಕೆಳಜಾತಿ ಜನರಿಗಿರಲಿಲ್ಲ ರೀ. ಹೀಗಾಗಿ ಅಪ್ಪ ಬಸವಣ್ಣನವರು ಬಂದು ಒಂದು ಹೊಸ ಸಮಾಜ ನಿರ್ಮಾಣ ಮಾಡಿದ್ರು. ಎಲ್ಲ ಮನುಷ್ಯರೆಲ್ಲ ಒಂದೇ ಅನ್ನುವಂಥ ಒಂದು ಕ್ರಾಂತಿಯ ಬೀಜ ಬಿತ್ತಿದ್ರು ಅವರು. ಮನುಜರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ, ಮಾನವ ಕಲ್ಪಿತ ಭೇದವ ಜರಿದು ಎಲ್ಲರೂ ಸಮನೆಂದೇ, ದೇಹವೇ ಗುಡಿಯೆಂದು ಮನವೇ ಪೀಠವೆಂದು ದೇಹವ ದೇವಾಲಯವನ್ನು ಮಾಡುವ ಪರಮಸೂತ್ರ ಕೋಟೆ. ಜಯ ಗುರು ಬಸವ ಶ್ರೀ ಗುರು ಬಸವ ವರಗುರು ಬಸವೇಶ ಅಂತ ನಮ್ಮ ಮಾತಾಜಿಯವರು ಬರೆದಂಥ ಒಂದು ಹಾಡು ನೆನಪಾತ್ರಿ ಸರ್.
ಮಾತಾಜಿ ಅಂದರೆ ಮಾತೆ ಮಹಾದೇವಿ.
ಮಾತೆ ಮಹಾದೇವಿಯವರು ತಮ್ಮ ಜೀವನವನ್ನೇ ಬಸವ ಧರ್ಮ ಪ್ರಸಾರಕ್ಕಾಗಿ, ಶರಣರ ತತ್ವಗಳಿಗಾಗಿ ಬದುಕನ್ನು ಮುಡಿಪಾಗಿಟ್ಟಂಥ ಮಾತಾಜಿಯವರು, ಅವರು ಗುರುಗಳಾದ ಪ್ರವಚನ ಪಿತಾಮಹ ಎನಿಸಿಕೊಂಡಂಥ ಲಿಂಗಾನಂದ ಸ್ವಾಮೀಜಿಯವರು.
ಬಸವ ಧರ್ಮ ಮೂಲದ ಉದ್ದೇಶ ಇಲ್ಲಿವರೆಗೂ ನಡ್ಕೊಂಡು ಬಂದಿರೋದು.
ಹ್ಞೂ ರೀ, ಹ್ಞೂ ರೀ,
ಮುಂದಿನ ಅದರ ಹಾದಿ ಏನ್ರಿ ಮೇಡಮ್?
ಹ್ಞೂ ರೀ. ಮುಂದಿನ ಹಾದಿ ಇದು ಅಂಬೇಡ್ಕರ್ ಅವರು ಏನೋ ಒಂದು ಕ್ರಾಂತಿ ಮಾಡಿ ಒಂದು ಸಂವಿಧಾನದ ಶಿಲ್ಪಿ ಆದ್ರಲ್ಲ, ಅದೇನು ಸುಧಾರಣೆಯನ್ನು ತಂದ್ರಲ್ಲ, ಅವತ್ತೇ ಬಸವಣ್ಣವರು, ಅಲ್ಲಮ ಪ್ರಭುಗಳು, ಶರಣರು ಶರಣೆಯರು ಕೂಡಿಕೊಂಡು ಅನುಭವ ಮಂಟಪ ಮಾಡಿ ಎಲ್ಲರಿಗೂ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ಕೊಟ್ಟರು. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಜಾತಿ ಅದು ದೇವನಿರ್ಮಿತ ಅಲ್ಲ, ಮಾನವ ಕಲ್ಪಿತ, ನಾವೇ ಮಾಡಿಕೊಂಡಿದ್ದು. ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಅಂತ ಆತ್ಮಕ್ಕೂ ಪ್ರಾಶಸ್ತ್ಯವನ್ನು ಕೊಟ್ಟರು. ಮನುಷ್ಯರೆಲ್ಲ ಒಂದೇ ಅಂತೊಂದೇನು ಹೋರಾಟ ಮಾಡಿದ್ರಲ್ರಿ ಸರ, ಅದು ಭಾಳ ಅದ್ಭುತವಾದ ಕ್ರಾಂತಿ. ಅದಕ್ಕೆ ನಾವು ಶರಣರ ವಚನಗಳನ್ನು ಕುರಿತು ಅವರು ನಾವು ಪ್ರವಚನ ಮಾಡೋದು ಅಂದ್ರೆ ನನಗೆ ಭಾಳ ಇಷ್ಟ. ನಮ್ಮ ಇಳಕಲ್ಲ ಮಹಾಂತಪ್ಪಗಳಾಗಿರಬಹುದು, ಬೈಲೂರಿನ ನಿಜಗುಣಾನಂದ ಸ್ವಾಮಿಗಳು, ನಮ್ಮ ಅಥಣಿ ಮೋಟ್ಗಿ ಮಠದ ಸ್ವಾಮಿಗಳು, ಭಾಲ್ಕಿ ಮಠದ ಪಟ್ಟದ ದೇವರು, ಆಮೇಲೆ ಬದುಕನ್ನು ತ್ರಿವಿಧ ದಾಸೋಹಿಗಳಾಗಿ 110-14 ವರ್ಷ ಬದುಕಿದಂಥ ಸಿದ್ಧಗಂಗಾ ಮಠದ ಪೂಜ್ಯರು. ಹೀಗಾಗಿ ಈ ಒಂದು ಮಠಾಧೀಶರ ಒಂದು ಆ ಒಂದು ಮಠದ ಸೇವೆಗಳನ್ನು ನೋಡಿದ್ರೆ ಅದು ನನಗೆ ಭಾಳ ಸಂತೋಷ ಆಗ್ತದೆ. ಹೀಗಾಗಿ ಶರಣರು ಶರಣೆಯರು ಅಂದ್ರೆ ಭಾಳ ಅಚ್ಚುಮೆಚ್ಚರಿ ನನಗೆ.
ಈ ವೀರಶೈವ ಮಠಗಳು ಅಥವಾ ನೀವು ಲಿಂಗಾಯತ ಮಠಗಳು ಅಂತ ಹೇಳೋದಾದರೆ ಸಮಾಜಕ್ಕೆ ತುಂಬ ಕೆಲಸಗಳು ಮಾಡ್ತಿವೆ.
ಹ್ಞೂ ರೀ, ಹ್ಞೂ ರೀ,
ಹಾಸ್ಯ ಮಾಡುತ್ತೆ, ನಾಟಕಗಳು ಮಾಡಿಸ್ತಾರೆ, ಸಾಹಿತ್ಯದ ಬಗ್ಗೆ ಕೆಲಸ ಮಾಡ್ತಾರೆ, ದಾಸೋಹ ಇದೆ, ಆಮೇಲೆ ನೀತಿಬೋಧೆ ಇದೆ, ಎಲ್ಲ ಮಾಡ್ತಾರೆ.
ಹ್ಞೂ, ಹೌದು ರೀ, ಹೌದು ರೀ, ಹೌದು ರೀ, ಹ್ಞೂ,
ಈ ನಿಮ್ಮ ಈ ಬಸವ ಪರಂಪರೆಯಲ್ಲಿ, ವೀರಶೈವ ಪರಂಪರೆಯಲ್ಲಿ ಇಷ್ಟೊಂದು ಮಠಗಳು ನಾವೆಲ್ಲೂ ಕಾಣಲ್ವಲ್ಲ, ಯಾಕೆ ನಿಮ್ಮಲ್ಲಿ ಅಷ್ಟೊಂದು ಮಠಗಳ ಪರಿಕಲ್ಪನೆ ಹೇಗೆ?
ಹ್ಞೂ ರೀ, ಹ್ಞೂ ರೀ. ಇದು ಮಠ ಮಂದಿರಗಳ ನಾಡ್ರಿ, ಮಠಕ್ಕೆ ಭಾಳ ಪ್ರಾಧಾನ್ಯತೆ. ಆದ್ರೆ ನಾ ಹೇಳೋದಿಷ್ಟೇ, ಅದು ವೀರಶೈವ ಮಠಗಳ ಬೇರೆ, ಇದು ಲಿಂಗಾಯತದ ಉದ್ದೇಶ ಬೇರೆ ರೀ, ಆಚರಣೆಗಳು ಬೇರೆ ಬೇರೆ, ಹೌದಲ್ರಿ? ಈ ನಮ್ಮ ಬಸವಾದಿ ಶರಣರ ತತ್ವಗಳದೊಳಗೆ ಭೇದ ಭಾವ ಇಲ್ಲ, ಯಾವ ಭೇದನೂ ಇಲ್ಲ, ವರ್ಣ ಭೇದನೂ ಇಲ್ಲ, ಜಾತಿ ಭೇದನೂ ಇಲ್ಲ, ಎಲ್ಲ ಒಂದೇ. ಆಮೇಲೆ ನೂರಾರು ಒಂದು ಕಲ್ಪನೆಗಳಿಲ್ರಿ. ನಮ್ಮ ಬಸವಾದಿ ಶರಣರ ಸಾಹಿತ್ಯದೊಳಗೆ ಸ್ವರ್ಗ ನರಕಗಳ ಕಲ್ಪನೆ ಇಲ್ರಿ.
ಜಾತಕಗಳಿಲ್ಲ, ಭವಿಷ್ಯ ಇಲ್ಲ, ಸೂತಕಗಳಿಲ್ಲ, ಹೆಣ್ಣು ಅಬಲೆಯಲ್ಲ, ಹೆಣ್ಣು ಮುಟ್ಟಲಿಕ್ಕೆ ಅನರ್ಹಳು, ಅದೆಲ್ಲ ಸುಳ್ಳ್ರಿ. ಎಲ್ಲರೂ ಸಮಾನರು ಇವೆಲ್ಲ. ಅದಕ್ಕೆ ಆಮೇಲೆ ಇನ್ನೊಂದು ಭಾಳ ಮಹತ್ವದ್ದು, ಬಸವಣ್ಣವ್ರು ಏನು ಮಾಡಿದರು ಅಂತಂದರೆ, ಈ ಕೆಳಜಾತಿಯ ಜನರಿಗೆ ಗುಡಿಗೆ ಹೋಗುವ ಸ್ವಾತಂತ್ರ್ಯ ಇರಲಿಲ್ಲ, ದೇವರನ್ನು ಪೂಜಿಸುವ ಸ್ವಾತಂತ್ರ್ಯ ಇರಲಿಲ್ಲ. ಕಲ್ಲು ಹೊರವ್ರವರೇ, ಮಣ್ಣು ಹೊರವ್ರವರೇ, ಗುಡಿ ಕಟ್ಟವ್ರವರೇ. ಗುಡಿ ಕಟ್ಟಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗನ ಹೊರಗೆ ಉಳಿಬೇಕಾಗಿತ್ತು ಅವರು. ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ. ಬಸವಣ್ಣ ಎಲ್ಲರೊಳಗೂ ದೇವರದಾನ, ನೀ ಕೀಳಂತ ಅಳಬೇಡಪ್ಪ, ನಿನ್ನ ಹೃದಯದೊಳಗೆ ಭಕ್ತಿಯ ಜೇನು ತುಂಬಿದ್ರೆ ನೀನೂ ಭಕ್ತನೇ ಅಂತ ಹೇಳಿ ಜಗದಗಲ ಮುಗಿಲಗಲ ಅಂಥೇಳಿ ಇಷ್ಟಲಿಂಗವನ್ನು ಕೈಗೆ ಕೊಟ್ಟು, ನಾ ಬೇರೆ ಅಲ್ಲ, ನೀ ಬೇರೆ ಅಲ್ಲ, ನನ್ನೊಳಗಿನ ಚೈತನ್ಯ, ನನ್ನೊಳಗಿನ ಉಸಿರು, ಆ ಚೈತನ್ಯವೇ ದೇವರು, ನನ್ನ ಅರಿವೇ ಗುರು ಅನ್ನೋದನ್ನು ಕಲಿಸಿಕೊಟ್ಟವರು ಶರಣರು.
ನೀವು ಸ್ತ್ರೀ ಸಮಾನತೆ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀರಿ.
ಹೌದ್ರಿ, ಹೌದ್ರಿ.
12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಆ ನಿರ್ವಾಣ ಸ್ಥಿತಿನಲ್ಲಿ ಚನ್ನಮಲ್ಲಿಕಾರ್ಜುನನೇ ಗಂಡ ಅಂತ ಹೇಳಿ ಭಾವಿಸಿ
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹೌದ್ರಿ.
ಆ ಬದ್ಧತೆಯಲ್ಲೇ ತನ್ನ ಇಡೀ ಜೀವಮಾನದಲ್ಲಿ ಜ್ಞಾನಬೋಧನೆ ಮಾಡ್ತಾ ಹೋಗ್ತಾರೆ.
ಹ್ಞೂ. ಹೌದು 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 ರೀ.
ಅದಕ್ಕೂ ಮುಂಚೆ ಅಕ್ಕ ಮಹಾದೇವಿ ಥರದವ್ರು ಯಾರೂ ಬರಲಿಲ್ಲ, ಆ ನಂತರದಲ್ಲೂ ಯಾರೂ ಬರಲಿಲ್ಲ.
ಹ್ಞೂ. ಹ್ಞೂ.
ಅಕ್ಕ ಮಹಾದೇವಿ ಹೇಗೆ ಪ್ರತ್ಯೇಕವಾಗಿ ಉಳಿತಾರೆ?
ಹೌದ್ರಿ. ಎಲ್ಲ ಶರಣ ಶರಣೆಯರಲ್ಲಿ ಧ್ರುವತಾರೆಯಂತೆ ಮಿಂಚುವ ಶರಣೆ ಅಂತಂದ್ರೆ ಅಕ್ಕ ಮಹಾದೇವಿ. ಒಬ್ಬರು ವಚನ ಬರೀತಾರೆ, ಆದ್ಯರ 60 ವಚನಕ್ಕೆ ದಂಡನಾಯಕರ 20 ವಚನ, ದಂಡನಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ಅಕ್ಕನ 1 ವಚನ ನಿರ್ವಚನ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಿದ್ದರಾಮೇಶ್ವರ ಬರೀತಾರೆ. ನೀವು ಕೇಳಿರಿ ನೆನಪಾತ್ರಿ ಸರ, ಮೊನ್ನೆ ಮೊನ್ನೆ ತಾನೇ ಅಗಲಿ ಹೋದಂಥ ಒಬ್ಬ ಮಹಾನ್ ಸಂತರು, ಶ್ರೇಷ್ಠ ಯೋಗಿಗಳು ನಮ್ಮ ಸಿದ್ದೇಶ್ವರಪ್ಪರು. ಅವರು ಜೇಬಿರಲಿಲ್ಲ ರೀ ಅವ್ರಿಗೆ, ಅಂಗಿಗೆ ಕಿಸೆ ಇರಲಿಲ್ಲ, ಅತ್ಯಂತ ಸರಳ ಸಾದಾ ಜೀವನ. ಅವ್ರ ಬಗ್ಗೆ ನಮ್ಮ BR police Patil ಅವರು ಒಂದು ಕವನ ಬರೀತಾರೆ. ಆ ಕವನ ಬರೆದು ಅಕ್ಕನ ಬಗ್ಗೆ ಏನು ಮಾತಾಡ್ತಿದ್ರು ಅಂತ ಹೇಳ್ತೀನಿ ನಾ. ನಮ್ಮ ಸಿದ್ದೇಶ್ವರಪ್ಪರ ಬಗ್ಗೆ ಪೊಲೀಸ್ ಪಾಟೀಲ್ ಅವರು ಬರೀತಾರೆ. ಕವನದ ಶೀರ್ಷಿಕೆ ಸಿದ್ಧ ಈಶ್ವರ. ಕಪ್ಪು ಕಲಿ ಒಂದು ಇಲ್ಲದ ಮಾಂಜರ ಪಾಟ ಅಂಗಿ, ಅಂಥಾದ ಕೆಳಗೊಂದು ಲುಂಗಿ. ಕಪ್ಪು ಕಲಿ ಒಂದು ಇಲ್ಲದ ಮಾಂಜರ ಪಾಟ ಅಂಗಿ, ಅಂಥಾದ ಕೆಳಗೊಂದು ಲುಂಗಿ. ಫಳ ಫಳ ಹೊಳೆಯೋ ಎರಡು ಕಣ್ಣು, ಸಾವಿರದ ಒಂದು ದೃಷ್ಟಿ, ಖರೇ ಒಂದ್ರು ದೇವರ ಅದ್ಭುತ ಸೃಷ್ಟಿ ಈ ಸಿದ್ಧೇಶ್ವರ. ನಡಿ ಬೆಳಕಿನ ನೇರ, ನುಡಿ ಮುತ್ತಿನ ಹಾರ, ಪ್ರೀತಿ ಪ್ರೇಮವೇ ಆಹಾರ. ಬಟ್ ಮಾಡಿ ತೋರಿಸೋ ಕೈ ಕತ್ತರಿಸಿ ಕೆಳಗೆ ಬೀಳಬೇಕು ಅಂಥ ಬಹದ್ದೂರ. ಹುಟ್ಟಿ ಸಾಯೋ ಇದ ಮಂದಿ ನಡಬರಕ್ಕ ಬೆಳ್ಳಿ ಚಿಕ್ಕಿ ಹಂಗ ಮೂಡಿ ಬಂದಾರ, ಅರಳಿ ನಿಂತಾವ ಹೂ ಮಂದಾರ, ಸಿಗಬಾರ್ದ ಸಿಕ್ಕಾರ ಕೋಟಿಗೊಬ್ಬರ ಸಿದ್ಧೇಶ್ವರ, ಕೋಟಿಗೊಬ್ಬರ ಸಿದ್ಧೇಶ್ವರ ಅನ್ನುವಂಥ ಅಪರೂಪದ ಯೋಗಿಗಳು. ಮಲ್ಲಿಕಾರ್ಜುನ ವೇದಾಂತ ಕೇಸರಿ ಮಲ್ಲಿಕಾರ್ಜುನನವರ ಮಾನಸ ಪುತ್ರರಾಗಿದ್ದರು. ಅವರು ಲಿಂಗೈಕ್ಯರಾದ ಬಳಿಕ ಎಷ್ಟು ಜನ ಎಷ್ಟು ಕವಿತೆಗಳನ್ನು ಬರೆದರು, ಹಾಡುಗಳನ್ನು ಬರೆದರು. ನಮ್ಮ ಖ್ಯಾತ ಕವಿಗಳಾದ ಕೆ.ಸಿ. ಶಿವಪ್ಪನವರು ಸಂತನೆಂದರೆ ಯಾರು ಅಂತ ಒಂದು ಹಾಡ ಬರೆದ್ರಿ. ಅದು ಶಂಕರ್ ಶಾನುಭೋಗರ ಧ್ವನಿಯಲ್ಲಿ ಹಾಡು ಕೋಟಿಗಟ್ಟಲೆ ಜನ ಆ ಹಾಡ ಕೇಳಿದರು. ಅವರ ಅಪರೂಪದ ಅಂದ್ರೆ ಉಳಿದವ್ರಿಗಿಂತ ಭಿನ್ನ ಆಗಿದ್ದರು ಅವರು. ಮಠ ಮಾಡಲಿಲ್ಲ, ಆಸ್ತಿ ಮಾಡಲಿಲ್ಲ. ಈ ಬಯಲು ಪ್ರೇಮಿಗಳು, ಬಯಲಿನ ಒಂದು ಗಿಡ, ಹಸಿರು, ಚುಕ್ಕಿ, ಬಾನು, ಇದ್ರ ದೇವರ ಇದ್ರ ಬಗ್ಗೆನೇ ಹೇಳ್ಕೊಂಡು ಆದ್ರೆ ಭಾಳ ಅಧ್ಯಯನಶೀಲರು. 5 ಭಾಷೆಗಳಲ್ಲಿ ಮಾತಾಡ್ತಿದ್ರು. ವೇದ, ಆಗಮ, ಪುರಾಣ, ಭಗವದ್ಗೀತೆ ಎಲ್ಲ ಗ್ರಂಥಗಳನ್ನು ಅರಗಿಸಿಕೊಂಡಂಥವ್ರು. ನೀವು ಕೇಳಿರಿ, ಅಕ್ಕನ ಬಗ್ಗೆ ಭಾಳ ಚಂದ ಹೇಳ್ತಿದ್ರಿ ಅವರು. ಎಷ್ಟು ಚಂದ ಹೇಳ್ತಿದ್ರು ನೋಡ್ರಿ. ಅವರ ಶೈಲಿಯಲ್ಲಿ ಹೇಳಂಗೆ ಸ್ವಲ್ಪ ಪ್ರಯತ್ನ ಮಾಡ್ತೇನೆ, ಕರೆಕ್ಟ್ ಬರಲ್ಲ, ಟ್ರೈ. ಏನಕ್ಕ ಮನೆ ಬಿಟ್ಟು ಹೊಂಟ್ಲು, ಅಕ್ಕನ ಮನಸ್ಸ ಚಲಿಸಲಿಲ್ಲ, ಅಕ್ಕನ ಮನಸ್ಸ ಕಲಕಲಿಲ್ಲ. ರಾಜಾದಿ ರಾಜ ಕೌಶಿಕ ಮಹಾರಾಜ ತನ್ನ ದೇಹ ಸಂಪತ್ತ, ರಾಜ್ಯ ಸಂಪತ್ತ ಅಕ್ಕನ ಪಾದಕ್ಕರ್ಪಿಸಿ ದಾಸಾನು ದಾಸ ಆಗಿದ್ದ. ಅಂಥವನನ್ನು ಧಿಕ್ಕರಿಸಿ ಬರಬೇಕಾದ್ರೆ ಏನಕ್ಕನ ವಿರಾಗ, ಏನಕ್ಕನ ಶಕ್ತಿ ನೋಡ್ಬೇಕೊಂದಿಷ್ಟು. ಸಾವ ಕೆಡುವ ಗಂಡನನ್ನು ಒಯ್ದು ಒಲೆಯೊಳಗಿಕ್ಕು ಅಂತ ಹೇಳಬೇಕಾದ್ರೆ ಏನಕ್ಕನ ಧೈರ್ಯ, ಏನಕ್ಕನ ಧೈರ್ಯ ನೋಡ್ಬೇಕು ಅಂತ ನಮ್ಮ ಸಿದ್ದೇಶ್ವರಪ್ಪವ್ರು ಹೇಳ್ತಿದ್ದರು. ನಾನು 14 ವರ್ಷ ನೌಕರಿ ಮಾಡಿದೆ, ನೌಕರಿ ಕಾಯಂ ಆಗಲಿಲ್ಲ. ಆದರೆ ಸಿದ್ದೇಶ್ವರಪ್ಪರ ಪ್ರವಚನ ಕೇಳಿ ಕೇಳಿ ಜೀವನ ಎದುರಿಸುವ ಒಂದು ಗಟ್ಟಿತನ ಬೆಳೆಸ್ಕೊಂಡೆ. ಒಂದಿಷ್ಟು ನಿರ್ಲಿಪ್ತತೆ, ಒಂದಿಷ್ಟು ಸಮಾಧಾನ ಚಿತ್ತ, ಇದು ನಾನು ಬೆಳೆಸ್ಕೊಂಡಿದ್ದರಲ್ಲಿ ನಮ್ಮ ಪೂಜ್ಯರ ವಾಣಿಯ ಪ್ರಭಾವ ಭಾಳಷ್ಟು ಅದ ರೀ ಸರ್. ಹೌದು.
ಪೂಜ್ಯರ ವಾಣಿಯ